Hi guys, welcome to Sukanya vlogs. ನೋಡಿ, ಇವಾಗ ನಾವು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಸೊಪ್ಪಿನಲ್ಲಿ ಒಳ್ಳೆ ಸೊಪ್ಪು ಇರುತ್ತಲ್ವ, ತೋಟದಲ್ಲಿ ಸಿಗುವಂಥ ಸೊಪ್ಪು, ಮಿಕ್ಸ್ಡ್ ಸೊಪ್ಪಿರುತ್ತೆ. ಅದನ್ನು ತಗೊಂಡು ನೋಡಿ ತೊಳೆದು ಎಲ್ಲ ಇಟ್ಕೊಂಡಿದ್ದೀನಿ. ಇದೊಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಸೊಪ್ಪು. ಇದರ ಹೆಸರು ಬಂದು ಮಿರಿಯಂ ಸಾರು ಅಂತಾರೆ. ಈ ಥರ ಮಿಕ್ಸ್ ಇದ್ದರೆ ಎಲ್ಲ ಸೊಪ್ಪು ಎಲ್ಲ ಮಿಕ್ಸ್ ಇದ್ದರೆ ಚೆನ್ನಾಗಿರುತ್ತೆ ಇದು ಈ ಸಾರು. ನೋಡಿ, ಈ ಥರ ಎಲ್ಲ ಸೊಪ್ಪು ಕುಕ್ಕರ್ಗೆ ಹಾಕ್ಕೊಂಡಿದ್ದೀವಲ್ವ. ನೋಡಿ, ಒಂದು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಚಿಕ್ಕ ಸೈಜ್ ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು. ಇದೆಲ್ಲ ಹಾಕಿದಾದ್ಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಅರ್ಧ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಅಷ್ಟು, ಜೀರಿಗೆ ಮೆಣಸು ಪುಡಿ ಒಂದು ಅರ್ಧ ಸ್ಪೂನಷ್ಟು. ಇದಕ್ಕೆ ಜಾಸ್ತಿ ಪೌಡ್ರ್ ಹಾಕೋಷ್ಟಿರಲ್ಲ, ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಡ್ತೀವಿ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ನೀರು ಇಡಿಸುತ್ತೆ ಇದಕ್ಕೆ. ಇದೆಲ್ಲ ಬೇಯಿಸ್ತೀವಲ್ವ, ಅವಾಗ ಸೊಪ್ಪು ಸ್ವಲ್ಪ ಕಪ್ಪಗಾಗುತ್ತೆ. ಆ ಕಪ್ಪಗಾಗ್ದಿರ ಇರಬೇಕಂತಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಕಪ್ಪಗಾಗಲ್ಲ, ಗ್ರೀನಾಗಿ ಹಂಗೆ ಇರುತ್ತೆ, ಗ್ರೀನ್ ಕಲರ್ ಇರುತ್ತೆ. ಇವಾಗ ಇದನ್ನೊಂದು ವಿಸಿಲ್ ಹಾಕ್ಸ್ಕೊಳ್ಳೋಣ. ವಿಸಿಲ್ ಆಗಿದೆ, ಗ್ಯಾಸ್ ತೆಗಿಯೋಣ. ಜಾಸ್ತಿ ಹೊತ್ತಿಡೋದು ಬೇಡ. ನೋಡಿ, ಈ ಥರ ಬೆಂದಿದೆ. ಇದು ಸ್ವಲ್ಪ ತಣ್ಣಗಾಗಲಿ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೂ ಅಷ್ಟೇ ನುಣ್ಣಗೆ ಹಾಕ್ಬಾರ್ದು, ಸ್ವಲ್ಪ ತರ್ತರಿಯಾಗಿ ಹಾಕ್ಕೊಂಬರ್ತೀನಿ. ನೋಡಿ, ಇಷ್ಟು ಮಾತ್ರ ತರ್ತರಿಯಾಗಿ ಹಾಕ್ಕೋಬೇಕು, ಫುಲ್ ನುಣ್ಣಗೆ ಪೇಸ್ಟ್ ಮಾಡೋದು ಬೇಡ. ನೋಡಿ, ಕಲರ್ ಕೂಡ ಗ್ರೀನಾಗಿ ಹಂಗೆ ಇದೆ. ಸ್ವಲ್ಪ ಎಣ್ಣೆ ಹಾಕಿದ್ರೆ ನಾವು ಬೇಯಿಸುವಾಗ ಗ್ರೀನ್ ಕಲರ್ ಇರುತ್ತೆ, ಸೊಪ್ಪು ಕಲರ್ ಚೇಂಜ್ ಆಗಲ್ಲ. ಇದು ಬಿಸಿ ಆರೋಷ್ಟೊತ್ತಿಗೆ ನಾವು ಒಗ್ಗರಣೆಗೆ ಹಾಕ್ಕೊಂಡಿದ್ದೆ. ನೋಡಿ, ಇದಕ್ಕೆ ಇವಾಗ ಮಿಕ್ಸ್ ಮಾಡಿಬಿಡೋದೆ. ನೋಡಿ, ಸೊಪ್ಪು ಬೇಯಿಸಿರುವಂಥ ನೀರು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಇದಿಷ್ಟು ರೆಡಿ ಆಗಿದೆ. ಇದು ಇವಾಗ ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಇಟ್ಟು ಒಂದೆರಡು ಕುದಿ ಬಂದಮೇಲೆ ಇಳಿಸಿದ್ದೀನಿ. ಸಾರು ರೆಡಿಯಾಗಿದೆ. ಇದಕ್ಕೆ ನಾವು ಹುರಿದಿಟ್ಕೊಂಡಿರೋಂಥ ಕಡಲೆ ಸ್ವಲ್ಪ ಮಿಕ್ಸ್ ಮಾಡೋಣ. ಈ ಟೈಮಲ್ಲಿ ಲಾಸ್ಟಲ್ಲಿ ಇಳಿಸಾದಮೇಲೆ ಆ್ಯಡ್ ಮಾಡಬೇಕಿದು. ಇದು ತುಂಬಾ ಟೇಸ್ಟ್ ಕೊಡುತ್ತೆ ಈ ಕಡಲೆ ಮಿಕ್ಸ್ ಮಾಡೋದ್ರಿಂದ ಸಾರಿಗೆ. ಮಿರಿಯಂ ಸಾರಿಗೆ ಈ ಕಡಲೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಇದು ಇಷ್ಟು ರೆಡಿ ಆಗಿದೆ.
ಮಿಕ್ಸ್ಡ್ ಸೊಪ್ಪು ಅಲ್ಲಿ ಮಾಡಿರೋದಂಥ ಮಿರಿಯಂ ಸಾರು ರೆಡಿಯಾಗಿದೆ. ಇನ್ನು ಸಾರು ಮಾಡ್ಕೊಳ್ಳೋದು ಅಷ್ಟೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you friends.